ನಮೋ ನಮೋ ಮಾವಯ್ಯ, ತಮ್ಮ ಪಾದ ಪದ್ಮಗಳಿಗೆ ಅಭಿವಂದಿಸುವುದು.
ಆಶ್ಚರ್ಯ! ಎಲೇ ಕೌರವ, ಮುಖ ಮೇಲಕ್ಕೆತ್ತು. ಆಹಾ, ಆಶ್ಚರ್ಯ, ಪರಮಾಶ್ಚರ್ಯ! ಕೌರವ, ಹೇಳು, ಎದ್ದೇಳು. ಭೂ ಅಸುರರಿಗೆ ಸರಿ ಸಮಾನವಾಗಿರುವ ನಿನ್ನ ಮುಖಮಂಡಲವು ಇಂದೇಕೋ ಕಡುಗಾಂತಿಗೊಂಡಿದೆ. ತಡವರನೆ ಬಿಡುತ್ತಿರುವ ನಿನ್ನ ನಿಟ್ಟಿಸಿರು ಕಡುಗಾಲಕ್ಕಿಂತ ಬಲವಾಗಿದೆ. ಈ ನಡುರಾತ್ರಿಯಲ್ಲಿ ಬಂದಿರುವೆಲ್ಲ, ಅದೇನೆಂದು ಬೇಗನೆ ಅರುವಂತವನಾಗು.
ನಡುರಾತ್ರಿಯಲ್ಲಿ ಬಂದ ಕಾರಣವನ್ನು ಕೇಳುತ್ತಿರಲ್ಲ. ಯುದ್ಧದಲ್ಲಿ ನಮ್ಮ ಪ್ರಚಂಡ ಸೇನಾನಿಗಳು ಹೋರಾಡಿದರು. ಆ ಪಾಂಡವರಿಗೆ ಶಿರ ಕೊಡುವಂತಾಯಿತು.
ವಾಹೋವರಿ!
ಪರಾಕ್ರಮಿಯಾದ ಕರ್ಣನಿಗೆ ದಳಪಟ್ಟಾಧಿಕಾರ ನೀಡಿದ್ದಾಯಿತು. ಹೇ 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 ಮಾವಯ್ಯ ಶಲ್ಯರಾಜ, ಆ ಮತಿಹೀನರಾದ ಪಾಂಡವರನ್ನು ಜಯಿಸುವುದಕ್ಕೆ ಕೇವಲ ಒಂದು ಕೊರತೆ ಕಾಣುತ್ತಿದೆ ಮಾವಯ್ಯ, ಕೊರತೆ ಕಾಣುತ್ತಿದೆ. ದಯವಿಟ್ಟು ನಮ್ಮನ್ನು ಸಲಹಲು ಆಶೆ ಕೊಡಿ ಮಾವಯ್ಯ.
ಕೊರತೆಯೇ? ಏನೋ ಕೌರವ, ಭಾಷೆ ಕೊಟ್ಟಿದ್ದೇನೆ. ನನ್ನಿಂದ ಸಾಧ್ಯವಾದರೆ ಖಂಡಿತ ನೆರವೇರಿಸುತ್ತೇನೆ. ಅದೇನೆಂದು ಅರವುವಂತವನಾಗು.
ಅಯ್ಯ ಮಾವಯ್ಯ ಶಲ್ಯರಾಜ, ಭಾಷೆ ಕೊಟ್ಟಿದ್ದೀರಿ, ಧನ್ಯವಾದಗಳು. ಭಾಷೆಯ ತಕ್ಕಾಗೆ ನೀವು ಕರ್ಣನಿಗೆ ಸಾರಥಿಯಾಗಿ ರಥ ನಡೆಸಿಕೊಡಬೇಕು.
ವಹೋವರೇ!
ಮದ್ದು ಮುಖದ ಅರ್ಜುನನಿಗೆ ಶ್ರೀ ಕೃಷ್ಣ ಸಾರಥಿಯಾದಂತೆ ಆ ದುರುಳ ಪಾಂಡವರಿಗೆ ತಾವು ನನ್ನ ಮಾತು ನಡೆಸಿಕೊಡಬೇಕು ಮಾವಯ್ಯ.
ಏನಂದೆ? ಇನ್ನೊಂದವರ್ತಿ ಹೇಳು ನೋಡೋಣ.
ಏ ಹೇ ಮಾವಯ್ಯ ಶಲ್ಯರಾಜ, ಕರ್ಣನಿಗೆ ಸಾರಥಿಯಾಗಿ ರಥ ನಡೆಸಿಕೊಡಬೇಕು.
ಅಲ, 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 ಅಲ. ಹೇ ಕೌರವ!
ಆ ಮಾವಯ್ಯ,
ಭಿಕ್ಷೆ ಭಿಕ್ಷೆ ಬೇಡಿಕೊಂಡು ಹೊಟ್ಟೆ ಹೊರೆದುಕೊಳ್ಳುತ್ತಿರುವ ಆ ಕರ್ಣನಿಗೆ ನಾನು ಸಾರಥಿಯೇ? ತಕ್ಕತನದಿಂದ ವಚನ ಪಡೆದು ನನ್ನನ್ನು ಇಕ್ಕಟ್ಟಿಗೆ ಸಿಲುಕಿದೆ. ನಿನ್ನ ಕೆನ್ನೆಗೆ ಎರಡು ಬಾರಿಸಬೇಕೆನಿಸುತ್ತಿದೆ. ಘನಘಾತಕ, ಅಧಮ, ಹೊರಟು ಹೋಗು ಇಲ್ಲಿಂದ.
ಹೇ ಮಾವಯ್ಯ ಶಲ್ಯರಾಜ, ವ್ಯರ್ಥವಾಗಿ ಕೋಪ ಮಾಡಿಕೊಳ್ಳಬೇಡ, ಕೋಪ ಮಾಡಿಕೊಳ್ಳಬೇಡ. ನೀನು ಒಪ್ಪಿಕೊಳ್ಳದಿದ್ದರೆ ಇಡೀ ಎನ್ನ ಸರ್ವತ್ರ ಕೌರವ ಬಳಗವೇ ಮೃತ್ಯುವಿಗೆ ಬಾಯುತ್ತಿ ಆಹುತಿ ಆಗುವುದು. ಅದೇ ನೀನು ಒಪ್ಪಿಕೊಂಡರೆ ಎನ್ನ ಕುರುಕುಲವನ್ನು ನೀನೇ ಉಳಿಸಿದಂತಾಗುತ್ತದೆ ಮಾವಯ್ಯ. ವ್ಯರ್ಥವಾಗಿ ಕೋಪ ಮಾಡಿಕೊಳ್ಳದೆ ಒಪ್ಪಿಕೊಳ್ಳುವಂತವನಾಗು.
ಹಾ.
ಹೇಸಿ ಮುಂಡೆದು. ಏ ಕೌರವ, ಆ ಕರ್ಣ ನಿನಗೆ ವಾಸಿಕೊಂಡಿದ್ದರೆ ಅವನಿಗೆ ನಿನ್ನ ಸಮಸ್ತ ರಾಜ್ಯವನ್ನು ಬೇಕಾದರೂ ಕೊಡು. ಆದರೆ ನಾನು ಶಲ್ಯರಾಜ ಆ ಕರ್ಣನಿಗೆ ಸಾರಥಿಯಾಗಲು ಸುತ ರಾಮವಾಗುವುದಿಲ್ಲ. ಸುಮ್ಮನೆ ಕಾಲಹರಣ ಮಾಡಬೇಡ, ಹೊರಟು ಹೋಗು ಇಲ್ಲಿಂದ.
ಹೇ ಹೇ ಮಾವಯ್ಯ ಶಲ್ಯರಾಜ, ನೀನು ನನ್ನ ಮಾತು ನಡೆಸಿಕೊಟ್ಟರೆ ಏನಾಗುವುದೆಂದು ಹೇಳುತ್ತೇನೆ ಮಾವಯ್ಯ. ಪುಂಡರಿಕಾಕ್ಷನಾದ ಮುಕುಂದನು ಸಾರಥಿಯಾಗಿ ಪಾಂಡವರ ಸಂಸ್ಥಾಪನಾಚಾರ್ಯನೆಂದು ಬಿರುದು ಪಡೆಯುತ್ತಿರುವನು.
ಓಹೋವರಿ.
ತಾವಾದರೂ ದುರಧೀರನಾದ ಕರ್ಣನಿಗೆ ಸಾರಥಿಯಾಗಿ ಕುಲೋದ್ಧಾರಕರೆಂದು ಬಿರುದು ಪಡೆಯಬೇಕು. ಹೇ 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 ಮಾವಯ್ಯ ಶಲ್ಯರಾಜ, ಕರ್ಣನೇನು ಸಾಮಾನ್ಯನಲ್ಲ, ಪರಶುರಾಮನ ಶಿಷ್ಯ.
ಓಹೋ. ಆಹಾ.
ಶಿಸ್ತಿನಿಂದ ಸಾರಥ್ಯವನ್ನು ಮಾಡಿದರೆ ಯಮಪುರಿಗೆ ಅಟ್ಟಬಹುದು ಪಾಂಡವರನ್ನು. ವ್ಯರ್ಥವಾಗಿ ಕೋಪ ಮಾಡಿಕೊಳ್ಳಬೇಕು ಎನ್ನ ಮಾತು ನಡೆಸಿಕೊಡುವಂತು ಮಾವಯ್ಯ.
ಏ ಕೌರವಾಧೀಶ, ಮುಂಚಿತವಾಗಿ ಭಾಷೆ ಕೊಟ್ಟಿರುವುದರ ಮೂಲಕ ಕಿಂಚಿತ್ತು ಲವಲೋಷವಿಲ್ಲದೆ ಸಾರತ್ವ ಮಾಡುತ್ತೇನೆ.
ಶಹಬಾಷ್!
ಆದರೆ ಇಕೋ ಕೇಳು ಕೌರವ, ಆ ದಿಟ್ಟನಾದ ಕರ್ಣ ರಣರಂಗದಲ್ಲಿ ನನ್ನ ಮಾತನ್ನೇನಾದರೂ ಕೇಳದಿದ್ದರೆ ಹಲ ಹಲ ಸಿಟ್ಟಿನಿಂದ ನನ್ನ ರಥವನ್ನು ಬಿಟ್ಟು ನನ್ನ ಪಟ್ಟಣಕ್ಕೆ ತೆರಳುವೆನು.
ಹೇಳ ಮಾವಯ್ಯ.
ಇದು ನನ್ನ ಕಟ್ಟ ಕಡೆಯ ಮಾತು. ಹೋಗು, ಆ ನಿನ್ನ ಕರ್ಣನನ್ನು ಕರೆದು ತಾ.
ಈ ಕ್ಷಣವೇ, ಈ ಕ್ಷಣವೇ ಹೊರಡುವೆ ಶಲ್ಯನ ಹತ್ತಿರ.
ಕರ್ತವ್ಯ ತಯ ತಯ ಧವಿ ತಯ ತಯ. ಕರ್ತುವಂತನ ಜನತ ಜನತ.